ಅದನ್ನ ಎಕ್ಸಾಂಪಲ್ಸ್ ಕೊಡೋದು ಹೋಗೋದು ಬೇಡ,
ಈಗ ಮೈಸೂರು ವಿಷಯ
ಆಯ್ತು, ಹೇಳ್ತಾರಲ್ಲ, ಓಕೆ.
ಕಾಲ ಯಾಕೆ ವ್ಯರ್ಥ ಮಾಡ್ತೀರಾ? ಒಂದ್ ಎಕ್ಸಾಂಪಲ್ ಕೊಟ್ಟಿದ್ರೆ ಅವ್ರು ಮಾಡಿದ್ದನ್ನ. ಈಗ ಉದಾಹರಣೆಗೆ ಅವ್ರು ಹೇಳಿದ್ರು, ಬೀರ್ದೇವ್ರ
ಈಗ ಒನ್ ಬೈ ಒನ್ ಹೇಳ್ತಾರಲ್ಲ,
ಇಲ್ಲ ಇಲ್ಲ, ಹಂಗ್ ಮಾಡಬೇಡಿ, ಎಲ್ಲನೂ ಹೇಳ್ಬೇಕು,
ದೇವಸ್ಥಾನನ 2020ರಲ್ಲಿ
ಈಗ
ಎಲ್ಲಕ್ಕೂ ಉತ್ತರ ಕೊಡ್ಬೇಕು.
ಬಿಜೆಪಿ ಮಾಡಿದ್ರು, ನಾವು ಅದನ್ನ ಹಿಂಪಡೆದು ಈಗ ಏನು ಹಿಂದೂದು ಅಂತ ಮಾಡಿದೀನಿ ಅಂತ ಹೇಳಿದ್ರು.
ಪ್ರತಿಯೊಂದಕ್ಕೂ ಕೂಡ ಕ್ಲಾರಿಫಿಕೇಶನ್ ಕೊಡ್ತಾರೆ, ಪ್ರತಿಯೊಂದಕ್ಕೂ ಉತ್ತರ ಕೊಡ್ತಾರಲ್ಲ ಈಗ.
ಧನ್ಯವಾದಗಳು. ಮತ್ತೆ ವಿಶ್ವೇಶ್ವರಯ್ಯ ಸ್ಕೂಲ್ನ 8-11ರಲ್ಲಿ ನಾವು ಅವರು ಇದಕ್ಕೆ ಅಂತ ಒಕ್ಕೆ ಅಂತ ಇತ್ತು, ಅದನ್ನ ಚೇಂಜ್ ಮಾಡಿದ್ವಿ ಅಂತ ಹೇಳ್ತಾ ಇದ್ದಾರೆ ಸನ್ಮಾನ್ಯ ಸಚಿವರು.
ಓಕೆ,
ಅದೇ ರೀತಿ ನಮ್ಮ ವಾದ ಏನು, ಅದೇ ರೀತಿ ಇರ್ತಕ್ಕಂಥ ಯಾವ್ಯಾವ ದೇವಸ್ಥಾನಗಳಿದೆ, ಯಾವ್ಯಾವ ಶಾಲೆಗಳಿದೆ, ಯಾವ್ಯಾವ ಬೇರೆ ಒಂದು ಧರ್ಮದ ಸಂಸ್ಥೆಗಳಲ್ಲಿ ಈಗ ಹಲವಾರು ವರ್ಷಗಳಿಂದ ಈ ಉಳುಮೆ ಮಾಡ್ಕೊಂಡು ಇಲ್ಲ ಮತ್ತೆ ಅದನ್ನ ಅನುಭವಿಸ್ಕೊಂಡು ಬಂದ್ಯಾರೋ ಅವನು ಇದೇ ತರ ಪರಿವರ್ತನೆ ಮಾಡ್ಕೊಡಿ ಅಂತಕ್ಕಂಥದ್ದು ಅಷ್ಟೇ ನಾವು ಕೇಳ್ತಾ ಇರೋದು.
ಹೇಳ್ತೀನಿ ಬೋಬಣ್ಣ. ಆದ್ರೆ ಅಧ್ಯಕ್ಷರೇ, ಆಯ್ತು, ಆ
ಆಯ್ತು
ಅದೊಂದು ವಿಷಯ ಹೇಳ್ಬಿಟ್ರೆ ನಮ್ಮ ಮಂತ್ರಿಗಳು ಎಲ್ಲ ರಾಜ್ಯದ ಪರವಾಗಿ ನಿಮಗೆ ಧನ್ಯವಾದ ಹೇಳಿ ಕೂತ್ಕೋತೀನಿ.
ಪಾಯಿಂಟ್ಗೂ ಬರ್ತೇನೆ. ನಿಮಗೆ ಸಮಾಧಾನ, ನಿಮಗೆ ಸಮಾಧಾನ, ಆದ್ರೆ ಬೇರೆಯವ್ರಿಗೂ ಉತ್ತರ ಕೊಡ್ಬೇಕು. ಆಯ್ತು
ಸಮಾಧಾನವಾಗಿ ಕೂತ್ಕೊಂಡಿರೋದು. ಇದು ಯಾಕೆ ಅಂದ್ರೆ ಕಂದಕ ಉಂಟು ಮಾಡಬಾರ್ದು ಜಾತಿ ಜಾತಿ ನಡುವೆ ಅಂತಕ್ಕಂಥ ಉದ್ದೇಶದಿಂದಲೇ ನಾವಿವತ್ತಿಲ್ಲಿ ಕೂತಿರ್ತಕ್ಕಂಥದ್ದು. ಅದನ್ನ
ಮಾನ್ಯ
ರಾಜ್ಯದ
ಸರಿಪಡಿಸಿ
ಅಧ್ಯಕ್ಷರೇ, ಈಗ
ಜನಕ್ಕೆ ಬಹಳ
ರಾಜ್ಯನ
ತಾವು
ಅಪಪ್ರಚಾರ ಮಾಡ್ಯಾರೆ, ರಾಜ್ಯದ ಜನಕ್ಕೆ ಬಹಳ ಅಪಪ್ರಚಾರ ಮಾಡ್ಯಾರೆ.
ಜಾತ್ಯತೀತವಾಗಿ ಕೊಂಡೊಯ್ತೀವಿ ಅಂತಕ್ಕಂಥದ್ದು ಈ ಸರ್ಕಾರಕ್ಕೆ ಬದ್ಧ ಇದ್ರೆ
ಅದರಿಂದ ಸ್ಪಷ್ಟವಾಗಿ ಸದನದಿಂದಲೇ
ಆಯ್ತು,
ಆಯ್ತಾಯ್ತು
ಹೋಗ್ಬೇಕು, ಸದನದಿಂದಲೇ ಹೋಗ್ಬೇಕು.
ಸ್ಪಷ್ಟೀಕರಣ ಕೊಡಿ. ನಾವಿದನ್ನೆಲ್ಲ ಇದೇ ತರ ಈಗ ಹೆಂಗೆ
ಅಧ್ಯಕ್ಷರೇ,
ಈಗ ಅವ್ರು ಉತ್ತರ ಕೊಡ್ಲಿ.
ವಿಶ್ವೇಶ್ವರಯ್ಯ ಶಾಲೆ, ಬೀರ್ ದೇವ್ರ ದೇವಸ್ಥಾನ ಇದನ್ನ ಮಾಡಿದ್ರು
ನೀವು ಆಗ ಉತ್ತರ ಕೊಡಿ ಅಂತ ಹೇಳ್ತೀರಿ,
ಯಾಕೆ ಮಾಡ್ತಾ ಇದೀರಾ?
ಆ ತರ ಇದನ್ನ ಮಾಡ್ತೀವಿ.
ಉತ್ತರ ಬೇಡ ಅಂತ ಹೇಳ್ತೀರಿ.
ನಿಮ್ ಹೆಸರು ಹೇಳಿದ್ ನನ್ ತಪ್ಪಾಯ್ತು ನೋಡಿ, ಯಾಕೆ ಹಿಂಗ್ ಮಾಡ್ತಾ ಇದೀಯಾ ಬೇಕಂತೆ?
ಯಾಕೆ ನಿಮ್ಗೆ ಬೇಕಂತ ಮಾತಾಡ್ಲಿಕ್ಕೆ ಆಗ್ತದ?
ಎಕ್ಸಾಂಪಲ್ ಒಂದೆರಡು
ಅಧ್ಯಕ್ಷರೇ,
ನಿಮ್ಗೆ ಮನಸ್ಸಲ್ಲಿ ಬಂದ ಕೇಳಲಿಕ್ಕೆ ಆಗ್ತದ?
ಈಗ ಅವರು ಮಾನ್ಯ ವಿರೋಧ ಪಕ್ಷದ ನಾಯಕರು ಮೈಸೂರು ವಿಷಯಕ್ಕೆ ಉತ್ತರ ಕೊಡಿ ಅಂತ ಹೇಳಿದ್ರು. ಮೈಸೂರ್ದು ಹೇಳ್ತೇನೆ ಏನಾಗಿದೆ ಅಂತ. ಅದರಲ್ಲಿ 13 ಎಕರೆ 4 ಗುಂಟ ಅಲ್ಲಿ ವಕ್ಫ್ ಆಸ್ತಿ ಆಗಿರೋದು, ನೋಟಿಫೈ ಆಗಿರೋದು ನಿಜ. ಆದ್ರೆ ವಕ್ಫ್ ಸಂಸ್ಥೆಯವರು ಹೋಗಿ ಯಾರಿಗೂ ತೊಂದರೆ ಕೊಡುವಂತ ಕೆಲಸ ಅಲ್ಲಿ ಮಾಡಿಲ್ಲ. ಅವರು ಅಲ್ಲಿ ವಕ್ಫ್ ಅಂತ ಇರೋದು ನಿಜ, ನೋಟಿಫೈ ಆಗಿರೋದು ನಿಜ, ಆದ್ರೆ ವಕ್ಫ್ನವ್ರು ಹೋಗಿ ಅದನ್ನ ಖಾಲಿ ಮಾಡಿಸ್ಕೊಡಿ ಅಂತ ಕೇಳಿಲ್ಲ. ಏನಾಯ್ತು ಅಂತಾನು ಹೇಳ್ತೇನೆ. ಅಲ್ಲಿ 100 ಮನೆಗಳು ಕಟ್ಕೊಂಡಿದ್ದಾರೆ 1 ಎಕರೆ 32 ಗುಂಟೆಯಲ್ಲಿ. ಆವಾಗ ಅವರು ಅಲ್ಲಿ ಹೋಗಿ ಅವರು ಅಕ್ಕಪಕ್ಕದವರು DCಗೆ ಅರ್ಜಿ ಕೊಟ್ರು, ನೋಡ್ರಿ ವಕ್ಫ್ ಆಸ್ತಿ ಅದು ಅರ್ಜಿ ಕೊಟ್ಟವ್ರು ಯಾರು ಮುಸಲ್ಮಾನರಲ್ಲ, ಬೇರೆ ಸಮುದಾಯಕ್ಕೆ ಸೇರಿದವರು, ಮುಸಲ್ಮಾನರಲ್ಲ. ಅವ್ರು ಹೋಗಿ DCಗೆ ಅರ್ಜಿ ಕೊಟ್ರು, ವಕ್ಫ್ ಆಸ್ತಿ ಒತ್ತುವರಿ ಆಗಿದೆ ತೆರವು ಮಾಡಿ ಅಂತ. DC ಏನು ಮಾಡ್ಲಿಲ್ಲ. ಆಮೇಲೆ ಏನ್ ಮಾಡಿದ್ರು, ಅವ್ರಿಗೆ ಸುಮ್ಮನೆ ಇರದೆ ಹೋಗಿ ಲ್ಯಾಂಡ್ ಗ್ರಾಬಿಂಗ್ ಕೋರ್ಟ್ ಅಂತ ಇದೆ, ಲ್ಯಾಂಡ್ ಗ್ರಾಬಿಂಗ್ ಕೋರ್ಟ್ಗೆ ಹಾಕಿದ್ರು. ಅಲ್ಲಿ ಲ್ಯಾಂಡ್ ಗ್ರಾಬಿಂಗ್ ಕೋರ್ಟ್ನವರು ಕೂಡ ಕೇಸ್ ತಗೊಂಡು ಸುಮ್ಮನೆ ಕೂತ್ಕೊಂಡ್ರು, ಅವರು ಏನು ಮಾಡ್ಲಿಲ್ಲ. ಆದ್ರೆ ಆ ಕಂಪ್ಲೇಂಟ್ ಕೊಟ್ಟಂತ ಮನುಷ್ಯ ಅಲ್ಲಿಗೆ ಸುಮ್ಮನೆ ಆಗ್ಲಿಲ್ಲ. ಅವರು ಹೈಕೋರ್ಟ್ಗೆ ಅಪ್ರೋಚ್ ಮಾಡಿದ್ರು. ಹೈಕೋರ್ಟ್ ಅವರು DCಗೆ ಡೈರೆಕ್ಷನ್ ಕೊಟ್ರು, ರೀ ಇದನ್ನ ಎನ್ಕ್ರೋಚ್ಮೆಂಟ್ ಆಗಿದ್ರೆ ತೆರವು ಮಾಡಿ ಅಂತ ಹೈಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ.
ಆವಾಗ ಹೈಕೋರ್ಟ್ ಡೈರೆಕ್ಷನ್ ನ ಕಂಟೆಂಪ್ಟ್ ಆಗುವಂತ ಸ್ಟೇಜ್ ನಲ್ಲಿ ಅನಿವಾರ್ಯವಾಗಿ DC ಅವರು ವಕ್ಫರ್ನ ಕರೆದು ಬಿಟ್ಟು, ನೋಡ್ರಿ ಇದು ನಿಮ್ಮ ಆಸ್ತಿ, ನೋಟಿಸ್ ಕೊಡ್ರಿ, ಹೈಕೋರ್ಟ್ಗೆ ಕಂಪ್ಲೈನ್ಸ್ ಕೊಡ್ಬೇಕು ಅಂತೇಳಿ ಹೈಕೋರ್ಟ್ ಡೈರೆಕ್ಷನ್ ಮೇಲೆ ನೋಟಿಸ್ ಕೊಟ್ಟಿರುವಂತಹದ್ದು. ಈ ಸತ್ಯ ಯಾರಿಗೆ ಹೇಳ್ಬೇಕು? ಹಾಗಾಗಿ ಈ ತರ ಸುಮ್ಮನೆ ಇದನ್ನ ವಕ್ಫ್ನವ್ರು ಏನೋ ಮಾಡ್ತಾ ಇದ್ದಾರೆ. ಪಾಪ ವಕ್ಫ್ನವರು ಇದು ಗೊತ್ತಿದ್ದು ಅವರು ಕೈ ಹಾಕಕ್ಕೆ ಹೋಗಿರ್ಲಿಲ್ಲ. ಬೇಡವೇ ಬೇಡ, ಅಲ್ಲಿ ಯಾರೋ ಬಡವ್ರ ಮನೆ ಕಟ್ಕೊಂಡು ವಾಸ ಮಾಡ್ತಾವ್ರೆ 100 ಮನೆಗಳವರು, ಅಂತವ್ರನ್ನ ಒಕ್ಲೆಬ್ಸೋದು ಆಗೋದೂ ಇಲ್ಲ ಈ ಕಾಲದಲ್ಲಿ. ಅಂತ ಕೆಲಸ ನಾವ್ಯಾಕೆ ಮಾಡ್ಬೇಕು ಅಂತ ಅವ್ರು ಕೇಳು ಇಲ್ಲ. ಇವತ್ತವರೆಗೂ ಅದನ್ನ ಕೊಡಿ ಅಂತ ಅರ್ಜಿ ಕೂಡ ಕೊಟ್ಟಿಲ್ಲ ಅವರು. ಆದ್ರೆ ಯಾವಾಗ ಹೈಕೋರ್ಟ್ ಇಂದ ಡೈರೆಕ್ಷನ್ ಬಂತು, ಕಂಟೆಂಪ್ಟ್ ಆಗುವಂತ ಸ್ಟೇಜ್ ಬಂದಾಗ ಅನಿವಾರ್ಯವಾಗಿ DC ಅವರು ವಕ್ಫರ್ನ ಕರೆಸಿ ಅವರು ನೋಟಿಸ್ ಕೊಡುವಂತ ಪ್ರಸಂಗ ಆಯ್ತು. ಇನ್ನೊಂದು ಹೇಳಿದ್ರು ಶ್ರೀರಂಗಪಟ್ಟಣ. ಅದು ಶ್ರೀರಂಗಪಟ್ಟಣದಲ್ಲಿ ಏನಾಗಿದೆ?